ರಾಜ್ಯದ ಅಭಿವೃದ್ಧಿಗೆ ಆದ್ಯತೆ ನೀಡದ ಕಾಂಗ್ರೆಸ್ ಪಕ್ಷದ ಆಡಳಿತ ಜನರಿಗೆ ಬೇಸರ ಮೂಡಿಸಿದೆ. ಶೀಘ್ರದಲ್ಲಿಯೇ ಬರುವಂತಹ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಜನ ಬಿಜೆಪಿ ಪಕ್ಷಕ್ಕೆ ಆಶೀರ್ವಾದ ಮಾಡಲಿದ್ದಾರೆ. ಈ ನಿಟ್ಟಿನಲ್ಲಿ ಗ್ರಾಮ ಮಟ್ಟದಲ್ಲಿ ಬಿಜೆಪಿ ಪಕ್ಷ ಗಟ್ಟಿಗೊಳಿಸುವ ಉದ್ದೇಶದಿಂದ ಪ್ರತಿಯೊಬ್ಬ ಕಾರ್ಯಕರ್ತ ಹೆಚ್ಚು ಕ್ರಿಯಾಶೀಲರಾಗಿ ಪಕ್ಷ ಸಂಘಟನೆ ಮಾಡಬೇಕು ಅಂತ ವಿಧಾನ ಪರಿಷತ್ ಸದಸ್ಯ ಚಿದಾನಂದ್ ಎಂ ಗೌಡ ಹೇಳಿದ್ರು.
ಇವತ್ತು ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಬಹುಪಾಲು ಭಾಗ, ಹೆಚ್ಚು ಕಮ್ಮಿ 90% ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದೆ, ಅಭಿವೃದ್ಧಿ ಕಂಡಿದೆ.
ಶಿರಾ ತಾಲೂಕಿನ ಹೆಂದೊರೆ ಅವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಮಗೊಂಡನಹಳ್ಳಿ ಮತ್ತು ಗೋಪಿಕುಂಟೆ ಗ್ರಾಮಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಶಿರಾ ವಿಧಾನಸಭಾ ಕ್ಷೇತ್ರದ ಬೂತ್ ಸಮಿತಿ ನೇಮಕ ಪ್ರಕ್ರಿಯೆಗೆ ಚಾಲನೆ ನೀಡಿ ಮಾತನಾಡಿದರು.
ಆದರೆ ನಾವು ಈ ಕರ್ನಾಟಕದಲ್ಲೂ ಕೂಡ ಈಗಾಗಲೇ 100 ಸೀಟುಗಳನ್ನು ಗೆಲ್ಲುವಂಥ ಉದಾಹರಣೆ ಇದೆ ಭಾರತೀಯ ಜನತಾ ಪಕ್ಷಕ್ಕೆ.
ಈ ವೇಳೆ 2028ರಲ್ಲಿ ಬಿಜೆಪಿ ಪಕ್ಷ ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವ ವಿಶ್ವಾಸ ವ್ಯಕ್ತಪಡಿಸಿದರು.
ಆದರೆ ನಮ್ಮ ಕೆಲವು ಕ್ಷೇತ್ರಗಳು, ತುಮಕೂರಿನಲ್ಲಿ ಶಿರಾ ಇರ್ಬೋದು, ಕೊರಟಗೆರೆ ಇರ್ಬೋದು, Madhugiri ಇರ್ಬೋದು, ಪಾವಗಡ ಇರ್ಬೋದು, ಈ 4 ತಾಲೂಕುಗಳನ್ನು ಸೇರಿಸಿ ಒಂದು ಜಿಲ್ಲೆ ಮಾಡಿದೆ.
ಇಂದಿನಿಂದಲೇ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ಕೊಡಿ, ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟಿಸುವ ಕಾರ್ಯಕರ್ತರನ್ನ ಗುರುತಿಸಿ ಜವಾಬ್ದಾರಿ ನೀಡುತ್ತಿದ್ದೇವೆ ಎಂದರು.
ಈಗ ಜಿಲ್ಲೆ ಮಾಡಿದೆ ಈಗ ಸಂಘಟನಾತ್ಮಕ ಜಿಲ್ಲೆ ಅಂತೇಳಿ Madhugiri ಸಂಘಟನಾತ್ಮಕ ಜಿಲ್ಲೆ. ಯಾಕೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಪಕ್ಷ ಇನ್ನೂ ಹೆಚ್ಚು ಜನರಿಗೆ ಹತ್ರಕ್ಕೆ ಹೋಗ್ಬೇಕು, ಜನ ಪಕ್ಷದ ಹತ್ರಕ್ಕೆ ಬರಬೇಕು ಅಂತ. ಇಲ್ಲಿ ನಾನು ಒಂದು ಮಾತೇನು ಹೇಳೋದಂದ್ರೆ, ಇದೊಂದು ರಾಷ್ಟ್ರೀಯ ಪಕ್ಷ, ಇಡೀ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಸದಸ್ಯರನ್ನ ಹೊಂದಿರತಕ್ಕಂಥ ಬಹಳ ದೊಡ್ಡ ಪಾರ್ಟಿ ಯಾವುದಾದ್ರೂ ಈ ಪ್ರಪಂಚದಾಗಿದ್ದರೆ ಅದು ಭಾರತೀಯ ಜನತಾ ಪಕ್ಷ. ನೀವು ಕಾಂಗ್ರೆಸ್ ಅಲ್ಲ, ಇನ್ನೊಂದು ಪಕ್ಷನೂ ಅಲ್ಲ. ಇವತ್ತು ಕಾಂಗ್ರೆಸ್ಸನ್ನು ಹೇಳೋ ಹೆಸರಿಲ್ದಂಗೆ, ಲೆಕ್ಕಕ್ಕೆ ಇಲ್ದಂಗೆ ಬೇರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ನಾವು ಭಾರತೀಯ ಜನತಾ ಪಕ್ಷ ಅದನ್ನು ಹಿಂದಿಕ್ಕಿ ಮುಂದೆ ಬಂದಿದೆ.
ನಂತರ ಮಾತನಾಡಿದ ಬಿಜೆಪಿ ರಾಷ್ಟ್ರೀಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷೆ ಪೂರ್ಣಿಮಾ ಪ್ರಕಾಶ್ ಅವರು, ಬಿಜೆಪಿ ಪಕ್ಷ ಬೂತ್ ಮಟ್ಟದಲ್ಲಿ ಗಟ್ಟಿಯಾಗಬೇಕು, ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನ ಜನಸಾಮಾನ್ಯರ ಮುಂದಿಟ್ಟು ಜನರನ್ನ ಬಿಜೆಪಿ ಪಕ್ಷದ ಕಡೆ ಹೆಚ್ಚು ಒಲವು ಹೊಂದುವಂತೆ ಮಾಡಿ ಬಿಜೆಪಿ ಸದಸ್ಯರನ್ನಾಗಿ ಮಾಡಬೇಕು ಎಂದು ಕರೆ ನೀಡಿದರು.
ಆನ್ಲೈನಲ್ಲಿ ಆಗ್ಬೋದು, ಇಲ್ಲ ಅಂತಂತಂದ್ರೆ ಪೇ ಮಾಡಿನಾದ್ರೂ ಆಗ್ಬೋದು. ಈ ಥರದ ಒಂದು ಪ್ರಕ್ರಿಯೆ ಇಡೀ ದೇಶದಲ್ಲಿ ಎಲ್ಲ ಸೊ ಯಾರು ಈ ಆಕ್ಟಿವ್ ಮೆಂಬರ್ ಆಗಿರ್ತಾರೋ ಅವರನ್ನ ಬೂತಲ್ಲಿ ಅಧ್ಯಕ್ಷರನ್ನ ಮಾಡಬೇಕು, ಅವ್ರ ಜೊತೆಗೆ 10 ಜನದ ಸದಸ್ಯರಾಗಬೇಕು. ಆ ಬೂತಿನ ಎಲ್ಲರೂ ಕೂಡ ಅದರಲ್ಲಿ ಪೇಜ್ ಪ್ರಮುಖ ಇರಬೇಕು. ಮನ್ ಕಿ ಬಾತ್ ಅಂತ ಅನ್ನೋದು ಒಂದು ಪ್ರಕ್ರಿಯೆ ಇರುತ್ತೆ, ಅದಕ್ಕೆ ಒಂದು ನಾಯಕರಾಗಿ ಅವ್ರು ಕೆಲಸ ಮಾಡಬೇಕು. ಮತ್ತೆ ನಮಗೆ ಏನು ಸೆಂಟ್ರಲ್ ಗೌರ್ಮೆಂಟಿಂದ ಏನೇನು ಸ್ಕೀಮ್ಗಳು ಬಂದಿರುತ್ತಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಫಲಾನುಭವಿಗಳು ಸದಸ್ಯರು ಅಂತ ಕೊಡಬೇಕು. ಅದರಲ್ಲಿ ಒಂದು 3 ಜನ ಮಹಿಳೆಯರಿರಬೇಕು. ಸಾಧ್ಯವಾದರೆ SC, ST, OBC ಅವರು ಏನಾದ್ರೂ ಆ ಬೂತ್ನಲ್ಲಿತ್ತು ಅಂದರೆ ಅವ್ರು ಎಲ್ಲರನ್ನೂ ಕೂಡ ನಾವು ಮೆಂಬರ್ಗಳನ್ನಾಗಿ ಮಾಡಿಕೊಂಡು ಪೂರ್ತಿಯಾಗಿ ಒಂದು ಕಮಿಟಿ ಫಾರ್ಮೇಷನ್ ಆಗಬೇಕು. ಅಂದರೆ ಆ ಒಂದು ಸಾಮಾಜಿಕ ನ್ಯಾಯ ಅಂತ ನಾವು.
ಮುಂದೆ ಹೋಗ್ತಾ ಇದ್ದಾರೆ.
ಇನ್ನು Madhugiri ಸಂಘಟನಾತ್ಮಕ ಜಿಲ್ಲಾ ಅಧ್ಯಕ್ಷರಾದ ಬಿಸಿ ಹನುಮಂತೇಗೌಡ ಮಾತನಾಡಿ, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರದ ಆಡಳಿತವಿದ್ದ ಸಂದರ್ಭದಲ್ಲಿ ಶಿರಾ ಕ್ಷೇತ್ರಕ್ಕೆ ಹೇಮಾವತಿ ನೀರು ಹರಿಸಿ ಮದಲೂರು ಕೆರೆ ಭರ್ತಿ ಮಾಡಿ ಕುಡಿಯುವ ನೀರಿನ ಸಮಸ್ಯೆಯನ್ನ ನೀಗಿಸಿದ ಕೀರ್ತಿ ಬಿಜೆಪಿ ಸರ್ಕಾರಕ್ಕೆ ಸಲ್ಲುತ್ತೆ ಎಂದು ತಿಳಿಸಿದರು.
ಮುಂದೆ ದಿನಗಳಲ್ಲಿ ನಾವೆಲ್ಲ ಅಧಿಕಾರ ಹಿಡೀಲಿದ್ದೀವಿ. ಯಾಕಂದರೆ ಪಕ್ಷ ಯಾವತ್ತೂ ಯಾರು ಬರ್ತಾರೆ ಯಾರು ಹೋಗ್ತಾರೆ ಪಕ್ಷ ಕಂಡುಹಿಡಿತಾರೆ. ಭಾರತೀಯ ಜನತಾ ಪಾರ್ಟಿ ಯಾರು ಇನ್ನೊಬ್ಬರು ಬೇರೆ ಬರ್ತಾರೆ ಅಂತ ಪಕ್ಷ ಇದು. ಅನೇಕ ಅನೇಕ ಕಾರ್ಯಕರ್ತರು ಇದ್ದಾರೆ, ಡಿಪೆಂಡ್ ಆಗಿದ್ದಾರೆ, ಇದು ನಮ್ಮ ಪಕ್ಷ ಅಂತ ಡಿಪೆಂಡ್ ಆಗಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇವತ್ತು ಮುಂದಿನ ದಿನಗಳಲ್ಲಿ ಚುನಾವಣೆಗಳು ಬರ್ತವೆ. ನಾವೆಲ್ಲರೂ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಜನವರಿ ಸ್ಟಾರ್ಟ್ ಆಗ್ತವೆ.
ಜನವರಿಯಲ್ಲಿ ತಾಲೂಕು ಜಿಲ್ಲಾ ಪಂಚಾಯತಿಲಿ ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಯಾವುದಾದ್ರು ಕಾರ್ಯಕರ್ತ ನಿಂತ್ಕೊಬೋದು. ನಾವು ಯಾರೋ ಬಂದು ನಿಂತ್ಕೊಲ್ಲ, ನಾನು ಚಿದಾನಂದಗೌಡರು ಹನುಮಂತೇಗೌಡರು ನಿಂತ್ಕೊಂಬಲ್ಲ. ಯಾರಾದರೂ ಕಾರ್ಯಕರ್ತ ನಿಂತ್ಕೊಂಬಲ್ಲ ಚುನಾವಣೆಗಳು ಇವೆಲ್ಲನ. ಅದಕ್ಕೆ ನಾವೆಲ್ಲರೂ ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡಬೇಕು. ಚುನಾವಣೆ ಸೋತ್ವಿ ಅಂತೇಳಿ ಮನೆಗೆ ಇರಬಾರ್ದು. ಸೋಲೋದು ನಮ್ದು ಅಲ್ಲ, BJP ಮನ್ದುಟ್ಟು ಸೋಲೋದು, ಅದು ಹೆದರಬಾರ್ದು. ನಾವು ಗೆದ್ದೇ ಗೆಲ್ಲಿದ್ದೀವಿ. ಈಗ MLA ಗೆದ್ದೇ ಗೆದ್ವಲ್ಲ. ತಾಲೂಕು ಪಂಚಾಯತಿಯಲ್ಲಿ ಅವಾಗ ಯಾರೆಲ್ಲ ಅಲ್ಲ, ಮೇಡಮ್ನವರೊಬ್ಬರೇ ಇನ್ಚಾರ್ಜ್, ನಾನೊಬ್ಬನೇ ಇದ್ದಿದ್ದು ಅವಾಗ. ನಿಮ್ಮಂಥ.
ನಂತರ ಬಿಜೆಪಿ ಮುಖಂಡ ಬಿಕೆ ಮಂಜುನಾಥ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಬಿಜೆಪಿ ಪಕ್ಷ ಸಂಘಟನೆಗೊಳ್ತಿದ್ದು, ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಜನಪರ ಯೋಜನೆಗಳನ್ನ ಜಾರಿಗೊಳಿಸಿ ರೈತ ಮತ್ತು ಜನಸಾಮಾನ್ಯನ ಜೀವನವನ್ನ ಸುಧಾರಣೆ ಮಾಡ್ತಿದೆ ಎಂದರು. ಈ ವೇಳೆ ಹಲವು ಮುಖಂಡರು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು, ಬಿಜೆಪಿ ಅಧ್ಯಕ್ಷರು ಇತರರು ಹಾಜರಿದ್ದರು. ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ₹1,000 ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.